ದೋಸೆ ಮಾಡಿದ್ದೀರಾ, ಚಟ್ನಿ ಮಾಡೋಕ್ಕೆ ಟೈಮ್ ಇಲ್ವಾ? ಹಾಗಿದ್ರೆ ಈ ಪಪ್ಪಲ್ ಪುಡಿ ಹಾಕ್ಬಿಟ್ಟು ತುಪ್ಪ ಹಾಕ್ಕೊಟ್ಬಿಡಿ, ಸೂಪರ್ ಆಗಿರುತ್ತೆ.
ತುಪ್ಪ ತಗೊಂಡಿದ್ದೀನಿ. ಈಗ ಈ ತುಪ್ಪಕ್ಕೆ ಒಂದು ಸ್ಪೂನಷ್ಟು ಈ ಪುಡಿ ಹಾಕ್ಕೊಳ್ಳೋಣ. ಸ್ಪೂನ್ ತಗೊಂಡು ಕಲಸಿದ್ರೆ ಸೂಪರ್ ಆಗಿರೋ ಚಟ್ನಿ ರೆಡಿ ಆಗೋಗುತ್ತೆ.
ನೋಡಿ, Instant ಚಟ್ನಿ ರೆಡಿ ಆಗೋಯ್ತು. ಸಖತ್ ತುಪ್ಪದ ಫ್ಲೇವರ್ ಅಂತೂ ಸೂಪರ್. ತುಪ್ಪ ಪಪ್ಪಲ್ ಪುಡಿ ಸೂಪರ್ ಫ್ಲೇವರ್.
ತುಪ್ಪದ ಸ್ಟೈಲಲ್ಲಿ ನೋಡಿದ್ರೆ ಈಗ ಮೊಸರು ಹಾಕಿ ತೋರಿಸ್ತೀನಿ. ಒಂದು ಬಟ್ಲಲ್ಲಿ ಪಪ್ಪಲ್ ಪುಡಿ ಹಾಕ್ಬಿಟ್ಟು ಇದಕ್ಕೆ ಮೊಸರು ಅಥವಾ ಗಟ್ಟಿ ಮಜ್ಜಿಗೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬಿಡಿ. ಹೋಟೆಲ್ ಸ್ಟೈಲ್ ಅಲ್ಲಿ ಚಟ್ನಿ ರೆಡಿ ಆಗೋಗುತ್ತೆ.
ಸೂಪರ್ ಆಗಿದೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ YouTube channel Greens and Spices ಕಿಚನ್ಗೆ ಸ್ವಾಗತ. ಪುಡಿಗಳ ಎಪಿಸೋಡ್ಸ್ ನಡೀತಾ ಇದೆ. ಇವತ್ತು ನಾನು ಮಾಡಿ ತೋರಿಸ್ತಿರೋಂಥ ಪುಡಿ ಬಂದ್ಬಿಟ್ಟು ತುಂಬಾನೇ ಮಾಡೋದು ಈಸಿ, ಹಾಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಈ ಪುಡಿ ನಮ್ಮ ಮನೇಲಿದ್ರೆ ಯಾವಾಗಲೂ Instant ಚಟ್ನಿ ರೆಡಿ ಆಗಿರುತ್ತೆ. ಫ್ರೆಂಡ್ಸ್, ಇದಕ್ಕೆ ಏನೇನು ಐಟಮ್ಸ್ ಬೇಕು, ಯಾವ ಥರ ಮಾಡೋದು, ಈ ಪೌಡರ್ ಎಷ್ಟು ಈಸಿ ಮಾಡೋದು ಅಂತ ನೋಡ್ಕೊಂಬರೋಣ. ಹಾಗಿದ್ರೆ let's start the video, let's go. 1 kg ಕಡಲೆಪಪ್ಪು ತಗೊಂಡಿದ್ದೀನಿ, 1/4 kg Guntur ಮೆಣಸಿನ್ಕಾಯಿ, 1/4 kg Byadgi ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪಿ ಬಿಡಿಸಿಟ್ಕೊಂಡಿದ್ದೀನಿ, ಹಾಗೆ ಹುಣಸೆಹಣ್ಣು, ಇಂಗು, ರುಚಿಗೆ ಉಪ್ಪು, ಹಾಗೆ ಒಣಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಈ ತರ ಗಿಟ್ಕಾನ 2 ತಗೊಂಡಿದ್ದೀನಿ. ಸೊ ಈಗ ಐಟಮ್ಸ್ ಎಲ್ಲ ಏನೇನ್ ಬೇಕು ಅಂತ ನೋಡ್ಕೊಂಡಿದ್ದಾಯ್ತು. ಈಗ ನಾನು ಇದನ್ನ ಮಿಕ್ಸಿಗೆ ಹಾಕ್ತಾ ಬರ್ತೀನಿ. ಯಾವ ತರ ಇದನ್ನ ಮಿಕ್ಸಿಗೆ ಹಾಕೊಳ್ಳೋದು ಅಂತ ಕೂಡ ನೋಡ್ಕೊಂಬರೋಣ. ನಾವೆತ್ತಿಟ್ಕೊಂಡಿರೋ ಕಡಲೆಪಪ್ಪಲ್ಲಿ ಹುಣಸೆಹಣ್ಣು, ಇಂಗು, ಒಣಕೊಬ್ಬರಿ, 4 ಸ್ಪೂನ್ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕಲಸ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದೇನಂದ್ರೆ ಇದು ಯಾವುದು ಹುರಿಯೋದಿಲ್ಲ, ಎಲ್ಲ ಹೀಗೆ ಹಸಿದೆ ಮಿಕ್ಸಿಗೆ ಹಾಕೋಬೇಕು. ಈಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡ್ಕೊಂಡಿರೋ ಕಡಲೆ ಪಪ್ಪನ್ನ ಕೂಡ ಹಾಕ್ಬಿಟ್ಟು ಇದನ್ನ ಪೌಡರ್ ಮಾಡ್ಕೊಳ್ತಾ ಬರೋಣ. ಕೆಲ್ಸಕ್ಕೆ ಹೋಗೋರ್ಗಂತೂ ತುಂಬಾನೇ ಯೂಸ್ ಆಗುತ್ತೆ ಅಲ್ವಾ, ಏನಂತೀರಾ?
ಇಷ್ಟು ಪೌಡರ್ ಅಂತೂ ಆಗಿದೆ. ಈಗಿದ್ದು ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಬರೋಣ.
ಈ ತರ ನಾವು ಪೌಡರ್ ಮಾಡ್ಕೊಂಡಿದ್ದೆಲ್ಲ ಒಂದು ಬಟ್ಲಿಗೆ ಹಾಕೊಳ್ತಾ ಬರ್ಬೇಕು. ಸೊ ಕಡಲೆ ಪಪ್ಪು ಕೂಡ ಮಿಕ್ಕಿರುತ್ತೆ, ಅದನ್ನು ಕೂಡ ಎಲ್ಲ ಚೆನ್ನಾಗಿ ಪೌಡರ್ ಮಾಡ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಬಿಟ್ಟು ಇದನ್ನ ಒಂದ್ಸಲ ಚೆನ್ನಾಗಿ ಕಲಸ್ಬೇಕು. ನೋಡಿದ್ರಲ್ಲ, ಒಂದ್ ರೌಂಡ್ ಅಂತೂ ಮಿಕ್ಸಿಗೆ ಹಾಕಿದ್ದಾಯ್ತು, ಆದ್ರೆ ಇದಿನ್ನೂ ಚೆನ್ನಾಗಿ ಕಲ್ತಿಲ್ಲ. ಸೊ ಇನ್ನೊಂದ್ಸಲ ಮಿಕ್ಸಿಗೆ ಹಾಕ್ಬಿಟ್ಟು ಇದನ್ನ ಒಂದ್ ಬಟ್ಲಿಗೆ ಹಾಕೊಳ್ತಾ ಬರೋಣ. ಸೊ ರೆಡಿ ಆಗೋಯ್ತು ನಮ್ಮ ಕಡಲೆ ಪಪ್ಪಿನ ಪುಡಿ. ಈಗ ಇದನ್ನ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಇದೇ ತರ ಮಿಕ್ಸಿಗೆಲ್ಲಾನು ಹಾಕೊಂಡ್ಬಿಟ್ರೆ ನಮ್ಮ ಕಡಲೆ ಪಪ್ಪಿನ ಪುಡಿ ರೆಡಿ ಆಗ್ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಕಡಲೆ ಪಪ್ಪಿನ ಪೌಡರ್ ಮಾಡೋದು ಅಂತ. ಎಲ್ಲ ಐಟಮ್ಸ್ನ ರೆಡಿ ಮಾಡಿಟ್ಕೊಂಡ್ಬಿಟ್ವಿ, ಹಾಗೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ವಿ, ರೆಡಿ ಆಗೋಯ್ತು ಈ ಪುಡಿ ಅಲ್ವಾ. ಸೊ ಈಗ ಇದಕ್ಕೆ ನಾನು ಅರ್ಧಕ್ಕೆ ಮಾತ್ರ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಬೆಳ್ಳುಳ್ಳಿ ತಿನ್ನೋದಿಲ್ಲ, ಆದ್ರಿಂದ ಅರ್ಧಕ್ಕೆ ಮಾತ್ರ ಹಾಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಇದೆಷ್ಟಕ್ಕೂ ಹಾಕೋಬೋದು. ಅಷ್ಟೇ ಅಲ್ಲ, ಒಣಮೆಣ್ಸಿನ್ಕಾಯಿನ ನಾನು ನಮ್ಮ ಮನೇಲಿ ಖಾರ ಜಾಸ್ತಿ ತಿಂತೀವಿ, ಆದ್ರಿಂದ ಜಾಸ್ತಿ ಹಾಕ್ಕೊಂಡಿದ್ದೀನಿ, 1/4 kg ಅಷ್ಟು. ನೀವು ಖಾರ ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕ್ಕೊಳ್ಳಿ. ನೀವು ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಸೊ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಪುಡಿ ಹಾಕ್ಕೊಂಡು ಇದಕ್ಕೆ ನಾನೀಗ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನ ಹಾಕ್ಕೊಂಡು ಇದನ್ನ ಈಗ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಮಿಕ್ಸ್ ಮಾಡಾದ್ಮೇಲೆ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಇದಕ್ಕೆ ಇನ್ನೊಂದ್ ಸ್ವಲ್ಪ ನಾವು ಮಾಡ್ಕೊಂಡಿರೋ ಪುಡಿನ ಮಿಕ್ಸ್ ಮಾಡಿದ್ರೆ ನಮ್ಮ ಕಡಲೆ ಪಪ್ಪಿನ ಪುಡಿ ಬೆಳ್ಳುಳ್ಳಿ ಹಾಕಿರೋದು ಕೂಡ ರೆಡಿ ಆಗೋಗುತ್ತೆ.
ಸೊ ನಾನು ಈ ಥರ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಎಲ್ಲ ಪೌಡರ್ ಅಂತೂ ರೆಡಿ ಆಗ್ಬಿಟ್ಟಿದೆ. ಇದನ್ನು ನಾವು ಈ ಗ್ಲಾಸ್ ಜಾರ್ಗೆ ಹಾಕಿಟ್ಬಿಟ್ರೆ ನಮ್ಮ ಕಡಲೆ ಪಪ್ಪಿನ ಪುಡಿ ರೆಡಿ ಆಗೋಗುತ್ತೆ. ಇಡ್ಲಿ ಅಥವಾ ದೋಸೆ ಇಟ್ಟಿದ್ದಾಗ ಮನೆಗೆ ಯಾರನ್ನ ಗೆಸ್ಟ್ ಬಂದಾಗ ಇದರಿಂದ ನಾವು Instant chutney ಮಾಡ್ಬಿಡ್ಬೋದಲ್ವಾ?
ಹೋಟೆಲಲ್ಲಿ ಕೆಂಪು ಚಟ್ನಿ ಸಿಗಲ್ವಾ, ಆ ಟೈಪಲ್ಲಿ ಇದು ಸೂಪರ್ ಆಗಿರುತ್ತೆ.
ನಾನು ಈ ಥರ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಕೆಲ್ಸಕ್ಕೆ ಹೋಗೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ. ನೀವು ಟ್ರೈ ಮಾಡಿ ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೀವೆಲ್ಲ ಟ್ರಿಪ್ಗೆ ಹೋದಾಗ ಚಪಾತಿ ಅಥವಾ ಪೂರಿನ ಮಾಡಿಟ್ಕೊಂಡು ಈ ಪಪ್ಪಲ್ ಪುಡಿನೂ ಮಾಡಿಟ್ಕೊಂಡು ನೀವು ತೊಗೊಂಡು ಹೋಗ್ಬಿಟ್ರೆ ತುಪ್ಪ ಅಥವಾ ಮೊಸರು ಎಲ್ಲ ಕಡೆ ಸಿಗುತ್ತೆ. ಸೊ ಅದನ್ನು ಹಾಕ್ಕೊಂಡು ತಿಂತಾ ಇದ್ರೆ ಹೆಲ್ದಿಯಾಗೂ ಇರುತ್ತೆ, ಹಾಗೆ ರುಚಿಯಾಗೂ ಇರುತ್ತೆ. ಏನಂತೀರಾ? ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಈ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ನಾನು ಸಿಗ್ತೀನಿ ಇನ್ನೂ ಒಂದು ಒಳ್ಳೆ ಎಪಿಸೋಡ್ನಲ್ಲಿ. Thank you so much for watching this video.